ರೆಗ್ಯುಲೇಟೇ ಇಲ್ಲೇ ಮೇಲೆ ಕಷ್ಟ ಆಗುತ್ತೆ.
ನಮ್ಮ ರಾಜ್ಯದಲ್ಲಿ ಬೇರೆ ವಿಚಾರಕ್ಕೆ ಬೇಕಾಗಿಲ್ಲ, ಕಾರ್ಖಾನೆಗಳಿಗೆ ಹಗಲೊತ್ತು ವಿದ್ಯುತ್ತು, ಕೃಷಿ ಮಾಡ್ತಕ್ಕಂಥ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನಿಗೆ ರಾತ್ರಿ ಹೊತ್ತು ವಿದ್ಯುತ್ತು. ಆ ಸಂದರ್ಭದಲ್ಲಿ ಹಾವೇನಾದ್ರು ಸ್ನೇಕ್ ಬೈಟ್ ಆಯ್ತು, ಹಾವು ಕಚ್ಚಿತು ಅಂತ ಹೇಳಿದ್ರೆ ಆತನಿಗೆ ಉಚಿತವಾದ ಚಿಕಿತ್ಸೆ ಇಲ್ಲ. ಇದನ್ನ ಚರ್ಚೆ ಆಗ್ಬೇಕಾಗಿತ್ತು ಇವತ್ತು ಚುನಾವಣೆಯಲ್ಲಿ. ನಾನು ನನ್ನ ದೇಶದ ರೈತನಿಗೆ ಹಗಲು ಹೊತ್ತಿನಲ್ಲಿ 10 ಗಂಟೆ ವಿದ್ಯುತ್ ಕೊಡ್ತೀನಿ, ಹಾವು ಕಚ್ಚಿದಂತ ಸಂದರ್ಭದಲ್ಲಿ ಆತನಿಗೆ ಸಂಪೂರ್ಣ ಉಚಿತ ಚಿಕಿತ್ಸೆಯನ್ನ ಕೊಡ್ತೀನಿ, ಆತನಿಗೆ ಕೊಡ್ತಕ್ಕಂಥ ಬೆಳೆದಂತ ಬೆಳೆಗಳಿಗೆ ಉದ್ಯೋಗದಲ್ಲಿ ನಾನು ಭರವಸೆಯನ್ನ ಕೊಟ್ಟು ಆ ಬೆಳೆದಂತ ಬೆಳೆಗೆ ನಿಖರವಾದಂತ ಬೆಲೆಯನ್ನ ಕೊಡ್ತೀನಿ ಅಂತಕ್ಕಂಥ ವ್ಯವಸ್ಥೆ ಆಗುವ ಚರ್ಚೆ ಆಗ್ಬೇಕಾಗಿತ್ತು. ಅದು ಚರ್ಚೆ ಆಗ್ತಾ ಇಲ್ಲ. ಉರಿಗೌಡ, ನಂಜೇಗೌಡ ಇವರ ಚರ್ಚೆಗೆ ಬರ್ತಕ್ಕಂಥವ್ರು. ಉರಿಗೌಡ ನಂಜೇಗೌಡ ಓಟ್ ಹಾಕ್ತಾನ ನಿಮ್ಗೆ? ಓಟ್ ಹಾಕ್ತಕ್ಕಂಥವ್ನು ರೈತ. ರೈತ ಓಟ್ ಹಾಕ್ತಕ್ಕಂಥ ರೈತನ ಓಟ್ನಿಗೆ ನೀವು ಪಡಿಬೇಕು ಅಂತ ಹೇಳಿದ್ರೆ ನಮಗೆ ನಿಗದಿಯಾದಂತ ಬೆಲೆ ಇಲ್ಲ.
ಮೂಡ್ಲಪುರ ನಾಗರಾಜ್ ಅಂಕಲ್,
ಇವತ್ತು ತರಕಾರಿಯನ್ನ ರಸ್ತೆಯಲ್ಲಿ ಮಾರ್ತೀವಿ ಅಂತ ಹೇಳಿದ್ರು. ಆ ತರಕಾರಿಯನ್ನು ರಸ್ತೆಯಲ್ಲಿ ಮಾರುವಂತ ತರಕಾರಿ ತಿಂತಕ್ಕಂಥವ್ರು ಯಾರು? ನಿಮಗೂ ಓಟ್ ಹಾಕ್ತಕ್ಕಂಥ ಮತದಾರರೇ. ರೈತ ಬ್ಯಾಂಕ್ ಅಲ್ಲಿ ಸಾಲ ಕೇಳಕ್ ಹೋದ್ರೆ ಬ್ಯಾಂಕ್ ಅಲ್ಲಿ ಸಿಬಿಲ್ ಸ್ಕೋರ್ ಇಲ್ಲ ನಿಂದು ಅಂತ ಹೇಳಿ HD ಕೋಟೆ ತಾಲೂಕಿನಲ್ಲಿ ಒಬ್ಬ ರೈತ ಬ್ಯಾಂಕ್ ಅಲ್ಲಿ ವಿಷ ಕುಡಿಸತ್ತಿದ್ದಾನೆ. ಅದನ್ನ ಹೇಳ್ಬೇಕು. ರೈತ 50,000 1 ಎಕರೆ ಜಮೀನ ಸಾಲ ತಗೋಬೇಕು ಅಂತ ಹೇಳಿದ್ರೆ 50,000 ರೂಪಾಯಿಗೆ ಮಾರ್ಟಿಗೇಜ್ ಮಾಡ್ಬೇಕು. 50,000 ಸಾಲ ತಗೋಬೇಕು ಅಂದ್ರೆ ಮಾರ್ಟಿಗೇಜ್ ಮಾಡ್ಬೇಕು. ಅದೇ ಬಂಡವಾಳಶಾಹಿಗಳು 10 ಗುಂಟೆ ಜಮೀನು 1 ಎಕರೆ ಜಮೀನ ಅಲಿಗೇಷನ್ ಮಾಡ್ತು ಅಂತ ಹೇಳಿದ್ರೆ ನೂರಾರು ಕೋಟಿ ರೂಪಾಯಿ ಸಾಲ ಕೊಡ್ತೀರಿ, ಅವ್ರಿಗೆ NPA ಅಂತ ಹೇಳಿ ಮನ್ನಾ ಮಾಡ್ತೀರಿ.
ರವಿ ಅಂಕಲು, ಮೂಡ್ಲಪುರ.
ಈ ದೇಶಕ್ಕೆ ಸಾಲ ತಗೊಂಡಿರ್ತಕ್ಕಂಥ ರೈತ ತನ್ನ ಮೋಜು ಮಸ್ತಿಗೆ ಮಾಡಿಲ್ಲ. ಯಾವನಾರು MLA ಮಂತ್ರಿ ಬಂಡವಾಳಶಾಹಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನ? ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅವರು? ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ರೈತನ ಕಷ್ಟ, ರೈತನ ಶಾಪ ಈ ದೇಶದಲ್ಲಿ ಆಡಳಿತ ಮಾಡುವಂತ ಮಂತ್ರಿ MLAಗಳಿಗೆ ತಟ್ಟೆ ತಟ್ಟುತ್ತೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ಅಧಿಕಾರಕ್ಕೆ ಬರಬೇಕಾದಂತ ಸಂದರ್ಭದಲ್ಲಿ ನನ್ನ ರೈತನ ಮನೆಗೆ ನಿನ್ನ ಸೇವಕನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಗುಲಾಮ್ನಾಗಿ ಬಂದು ಕೈ ಮುಗಿದು ಕೊನೆಗೆ ಹುಲಿಯಾಗಿ ನಿಂತ್ಕೊಂಡು ರೈತರ ವಿರುದ್ಧವಾದ ಕಾನೂನು ನಿರೂಪಣೆ ಮಾಡ್ತಿರಲ್ಲ, ನಿಮಗೆ ನಮ್ಮ ರೈತ ವರ್ಗದ ಧಿಕ್ಕಾರ ಇದ್ದೇ ಇದೆ. ಧಿಕ್ಕಾರ, ಧಿಕ್ಕಾರ.
Thank you sir. ನನ್ನ ಹತ್ರ ಸಮಯ ಇದ್ದಿದ್ದಿಷ್ಟೇ. ನಿಮ್ಮ ಸಹನೆಗಾಗಿ ಮತ್ತೊಮ್ಮೆ ಪ್ರಾಮಾಣಿಕ ಧನ್ಯವಾದಗಳು. Thank you.